ಎಲ್ರಿಗೂ ನಮಸ್ಕಾರ, ನಾನು ಸಂದೀಪ್, ನಿಮ್ಮೆಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಏನೊಂದು ವಿಡಿಯೋ ಇದೆಯಲ್ಲ, 1000 ಡೇಸ್ ವಿಡಿಯೋ ಚಾಲೆಂಜಿನ ಒಂದು ಪಾರ್ಟ್. ಸ್ಪೆಷಲಿ ಇವತ್ತು ನಾನು ಮಹಿಳೆಯರಿಗೆ ಸಂಬಂಧಪಟ್ಟಂತಹ ಅವರಿಗೆ ಕೈಂಡ್ ಆಫ್ ಕುಕ್ಕಿಂಗ್ ರಿಲೇಟೆಡ್ ಒಂದು ಸ್ಪೆಷಲ್ ಟಿಪ್ಸ್ ಕೊಡುವಂತಹ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ನೀವೆಲ್ಲ ಮನೆಗೆ ಹಾಲು ತಂದಿರ್ತೀರಿ, ಆದರೆ ಈ ಹಾಲಿನಿಂದ ತುಪ್ಪ ಸಹ ಮಾಡ್ಬೋದು, ಮನೆಯಲ್ಲಿಯೇ ಪ್ರಿಪೇರ್ ಮಾಡ್ಬೋದು. ಇದರ ಬಗ್ಗೆ ಇವತ್ತು ನನ್ನ ಮನೆಯಲ್ಲಿ ಅಮ್ಮ ತುಪ್ಪ ಮಾಡ್ತಾ ಇದ್ರು. ನಿಜ ಹೇಳ್ಬೇಕಂದ್ರೆ ನಾನು ಕೈಂಡ್ ಆಫ್ ಲೈಫ್ ಟೈಮಲ್ಲಿ ಹೊರಗಡೆಯಿಂದ ತುಪ್ಪ ತಗೊಂಡದ್ದು ನನಗೆ ನೆನಪೇ ಇಲ್ಲ, ನಮ್ಮ ಮನೆಯಲ್ಲಿಯೇ ರೆಡಿ ಮಾಡುದು. ಹಾಗೆ ಇವತ್ತು ನನ್ನ ಅಮ್ಮ ರೆಡಿ ಮಾಡ್ತಾ ಇದ್ರು. ಅವರ ಹತ್ರ ಈ ಒಂದು ಹೇಗೆ ಮಾಡುದು ಇದರ ರಿಲೇಟೆಡ್ ಎಲ್ಲ ಕೇಳುವ. ಬನ್ನಿ, ಈಗ ನಾನು ನನ್ನ ಅಮ್ಮನ ಹತ್ರ ತುಪ್ಪ ಹೇಗೆ ಮಾಡ್ತಾರೆ ಇದ್ರದ್ದೆಲ್ಲ ಪ್ರೊಸೆಸ್ ಎಲ್ಲ ಕೇಳುವ. ಬನ್ನಿ, ಇಲ್ಲೇ ಇದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ. ಅಮ್ಮ ನಮಸ್ಕಾರ.
ಹಾಂ, ನಮಸ್ಕಾರ.
ಅದೇ ಎಂತ ಇಲ್ಲ, ಹೇಗೆ ಸ್ಟಾರ್ಟ್ ಮಾಡುದು?
ಹಾಲಿಗೆ ಕೆನೆ ಬರ್ತದಲ್ಲ, ಕೆನೆಯನ್ನು ಹೆಪ್ಪಿಗೆ ಹಾಕೋದು.
ಹೌದು, ಹಾ, ಅದು ಅದೇ ಡೈಲಿ ಹಾಕ್ಬೇಕಾಗ್ತದಲ್ಲ, ಅದೇ ಕರೆಕ್ಟ್.
ಹೆಪ್ಪಿಗೆ ಹಾಕಿ ಒಂದು 8 ಗಂಟೆ ಹೆಪ್ಪಿಗೆ ಬಿಡುದು.
ಹಾ
ಆಮೇಲೆ ಒಂದು ಪಾತ್ರೆಯಲ್ಲಿ, ಸ್ಟೀಲಿನ ಪಾತ್ರೆಯಲ್ಲಿ ಫ್ರಿಜ್ಜಲ್ಲಿ ಇಡುದು.
ಹಾ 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 ಹಾ
ಮರುದಿನ ಪುನಃ ಹೆಪ್ಪಿಗೆ ಹಾಕೋದು.
ಡೈಲಿ ಹಾಕ್ತಾ ಇರುದು.
ಹಾಕ್ತಾ ಹಾಕ್ತಾ ಒಂದು 8 ಗಂಟೆ ಹೊರಗಿಡುದು, ಮತ್ತೆ ಒಳಗೆ ಹಾಕೋದು.
ಹಾ ಹಾ
ಒಂದು ವಾರವ 4 ದಿವಸ ಆದಮೇಲೆ ಮಿಕ್ಸಿಗೆ ಹಾಕಿ ಅದನ್ನು ಸರಿ ನೀರು ಹಾಕಿ, ಕೋಲ್ಡ್ ನೀರೇ ಹಾಕಬೇಕು.
ಹಾ ಹಾ
ಅದು ಕಡ್ದು ಕೂಡಲೇ ಬರ್ತದೆ, ಬೆಣ್ಣೆ ಬರ್ತದೆ.
ಹಾ ಬೆಣ್ಣೆ ಬರ್ತದೆ. ಹಾ, ಆಹಾ, ಅದು ಮೈನ್ ಅಲ್ಲ, ಎಲ್ಲ ವಾಸನೆ ಬರ್ತದೆ.
ಅದನ್ನು ಚೆನ್ನಾಗಿ ಬೆಣ್ಣೆ ತೊಳಿಬೇಕು. ಹೌದು ಹೌದು, ವಾಸನೆ ಬರ್ತದೆ. ತೊಳೆದು ಪುನಃ ಒಳಗಿಡುದು.
ಕರೆಕ್ಟ್.
ಹಾಗೆ ಒಂದು 15 ದಿವಸಕ್ಕೆ ಸುಮಾರು ಒಂದು ದೊಡ್ಡ 2 ಮುದ್ದೆ ಆಗ್ತದೆ.
ಹಾ, ರೆಗ್ಯುಲರ್ ಆಗಿ ಮಾಡಬೇಕು, ರೆಗ್ಯುಲರ್ ಆಗಿ ತೊಳಿಬೇಕು.
ಹಾಗೆ ಹಾಂ ತೊಳಿಬೇಕು.
ಕರೆಕ್ಟ್ ಕರೆಕ್ಟ್, ಇದು ಒಂದು ಇಂಪಾರ್ಟೆಂಟ್ ವಿಷಯ.
ಹೌದು. ಆಮೇಲೆ ಹೌದು, ಮತ್ತೆ ಪುನಃ ಅದಾದಮೇಲೆ ನಾವು ಬೆಣ್ಣೆ ಕಾಯಿಸುವ ಮೊದಲು ಅದನ್ನು ತೊಳಿಬೇಕು.
ಹೌದು, ಅದೇ ಎಷ್ಟು ತೊಳಿತೇವೆ ಅಷ್ಟು ಒಳ್ಳೇದಲ್ಲ, ಕರೆಕ್ಟ್ ಅಲ್ಲ?
ಹೌದು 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 ಹೌದು, ಇಲ್ಲದ್ರೆ ಒಂಥರ ವಾಸನೆ ಬರ್ತದೆ ಅದು.
ಮತ್ತೆ ಅದೇ ವಾಸನೆ ಬರ್ತದೆ, ಅದೊಂದು ವೆರಿ ಕೇರ್ಫುಲ್ ಇರಬೇಕಾದದ್ದು ವಿಷಯ.
ಹೌದು ಹೌದು, ಮತ್ತೆ ಹೌದು ಹೌದು ಹೌದು.
ಮತ್ತೆ ಅದೇ ಇನ್ನಿಲ್ಲಿ ನೀವು ಯಾವುದು, ನಾವು ನಮ್ಮ ಮನೆಗೆ ಯಾವುದು ಹಾಲು ತರೋದು ನನಗೆ ಗೊತ್ತುಂಟು, ವೀಕ್ಷಕರಿಗೆ ಹೇಳುದು.
ಮತ್ತೆ ಹ್ಞೂ,
ಅದೇ
ನಾವು ನಂದಿನಿ ಆರೆಂಜೇ ತರೋದು.
ಹಾ, ಅದು ಸ್ವಲ್ಪ ಹೇಳಿ ಅಲ್ಲ, ಆರೆಂಜಲ್ಲಿ ಮಾತ್ರ ಅಷ್ಟು ಇದು ಬರ್ತದೆ?
ಹೌದಾ? ಇಲ್ಲ, ನೀಲಿಯಲ್ಲಿ ಸಹ ಬರ್ತದೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ.
ಹೌದಾ, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ. ಬಟ್ ನಾವು ಆರೆಂಜ್ ಯಾಕೆ ತರೋದು?
ಹೌದು ಹೌದು, ಅದು ಕುಡಿಲಿಕ್ಕೆ ಒಂಥರ ಟೇಸ್ಟು, ಅಂದರೆ ದನದ ಹಾಲಿನ ಹಾಗೆ ಇರ್ತದೆ ಅಂತ ಒಂದು.
ಹಾ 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 ನಿಮಗೆ
ಮೊದಲಿಂದ ನಮಗೆ ದನದ ಹಾಲೇ ಕುಡ್ದು ಅಭ್ಯಾಸ. ಇಲ್ಲಿ ಬಂದಮೇಲೆ ಮಕ್ಕಳು, ನೀನು ನಿನ್ನ ಅಕ್ಕ ಕೇಳಲಿಲ್ಲ ಆ ಪ್ಯಾಕೆಟ್ ಹಾಲು ಕುಡಿಲಿಕ್ಕೆ.
ಹಾ ಹಾ ಅದಕ್ಕೆ ಆರೆಂಜ್
ಅದಕ್ಕೆ ಆರೆಂಜ್ ತಂದು ನೋಡುವಾಗ ಅದು ಅವರಿಗೆ ಒಂಥರ ಒಗ್ಗಿತು, ಒಳ್ಳೆಯದಾಯ್ತು.
ಒಳ್ಳೆ ಆಯ್ತು. ಹೌದು,
ಆ ದನದ ಹಾಲಿನ ಆ ದಿವಸದಿಂದ ನಾವು ಆರೆಂಜ್ ತರೋದು.
ಹಾ ಓಕೆ, ನಾನೆಂತ ಎನ್ಸ್ಕೊಂಡೆ ತುಪ್ಪಕ್ಕೆ ಆರೆಂಜ್ ಅಂತ.
ಹಾಂ ಹಾಂ, ಇಲ್ಲ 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 ಇಲ್ಲ, ಹೌದು.
ಹಾ ಹಾ, ಇರಲಿ, ಒಳ್ಳೆ ಆಯ್ತಲ್ಲ.
ಆದರೆ ಬ್ಲೂ ಅಲ್ಲಿ ಆಗ್ತದೆ, ಪಚ್ಚೆಯಲ್ಲಿ ಆಗುದಿಲ್ಲ.
ಹಾಗಾದ್ರೆ ಬ್ಲೂ ಅಲ್ಲಿ ಸಹ ಆಗ್ತದೆ ಅಲ್ಲ? ಹಾ, ಗ್ರೀನಲ್ಲಿ ಆಗುದಿಲ್ಲ, ಅದೊಂದು
ಹೌದು, ಗ್ರೀನಲ್ಲಿ ಆಗುದಿಲ್ಲ. ಅದರಿಂದ ರೆಡ್ಡಲ್ಲಿ ಸಹ ಒಳ್ಳೆಯದಾಗ್ತದೆ, ಒಳ್ಳೆದಾಗ್ತದೆ.
ರೆಡ್ ಅಲ್ಲಿ ಒಳ್ಳೆ ಆಗ್ತದೆ.
ಹೌದು ಹೌದು,
ಸೊ ಈಗ ನಾವು ಫ್ರಿಜ್ಜಲ್ಲಿ ಇಟ್ಟು ಒಂದು 15 ದಿನದ್ದು ಒಟ್ಟು ಮಾಡಿ ತೊಳೆದು ರೆಡಿ ಮಾಡಿ ಇಟ್ಟಿದ್ದೇವೆ.
ಮಾಡಿ ತೊಳೆದು ಮಾಡಿ, ಹೌದು ಹೌದು ಹೌದು.
ಹಾ, ಇದರದ್ದು ವಿಡಿಯೋ ಎಲ್ಲ ತೋರಿಸ್ತೇನೆ ನೋಡಿ ನೋಡಿ.
ಆ ತೊಳೆದ ನೀರನ್ನು ಬಿಸಾಡದೆ ಒಂದು ಗಿಡಕ್ಕೆಲ್ಲ ಹಾಕಿದರೆ ಅದಕ್ಕೆ ಒಂಥರ
ಹಾ ಹಾ, ಆಯ್ತು. ಇದು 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 ಸ್ವಲ್ಪ ಎಕ್ಸ್ಟ್ರಾ ಟಿಪ್ಸ್ ಆಯ್ತಾ.
ಒಳ್ಳೆಯದಾಗ್ತದೆ ಗಿಡ ಗಿಡ ಸಹ.
ಈಗ ಅದೇ ಅದೇ ಒಂದು ಹೇಳ್ತಾರಲ್ಲ, ಮನೆಯಲ್ಲಿರುವಂತಹ ಅಮ್ಮ ಅಥವಾ ಮಹಿಳೆಯರೆಲ್ಲ ಒಂದು ಚೂರು ಸಹ ವೇಸ್ಟ್ ಮಾಡುದಿಲ್ಲ ಅಂತ. ಹೀಗೆ ಇವರನ್ನು ನೋಡಿ ಕಲಿಯುವಂಥದ್ದು.
ಹಾಂ ಹಾಂ ಹಾಂ.
ಇರ್ಲಿ, ಈಗ ತೊಳೆದಾಯ್ತು. ನೆಕ್ಸ್ಟ್
ನೆಕ್ಸ್ಟ್ ಕಾಯಿಸ್ಲಿಕ್ಕೆ ಇಟ್ಟದ್ದು ಹಾಲು.
ಕಾಯಿಸ್ಲಿಕ್ಕೆ ಇಟ್ಟದ್ದು. ಮತ್ತೆ ಇದರದ್ದು ಇದೇ ಇದರಲ್ಲಿ ಹಾಕ್ಬೇಕಾ?
ಹೌದು, ದಪ್ಪ ತಳ ಇರೋದರಲ್ಲಿ ಹಾಕಿದರೆ ಒಳ್ಳೆಯದು ಯಾವಾಗಲೂ.
ಹಾ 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 ಹಾ
ಮತ್ತು ಫಸ್ಟಿಗೆ ದೊಡ್ಡ ಉರಿ ಉರಿಸೋದು, ಮತ್ತು ಸಣ್ಣ ಉರಿ ಮಾಡಬೇಕು.
ಹಾ. ಈಗ ಎಂತಾಯ್ತು?
ಈಗ ದೊಡ್ಡ ಉರಿಯಲ್ಲೇ ಉಂಟು, ಅದು ಸ್ವಲ್ಪ ಸಣ್ಣ ಉರಿಯಲ್ಲೇ ಬೇಯ್ತಾ ಇರಬೇಕು.
ಹಾ ಹಾ, ಬೈತಾ ಇರ್ಬೇಕು. ಎಷ್ಟು ಎಷ್ಟು ಹೊತ್ತು ಹಾಕ್ಬೇಕು? ಮತ್ತೆ ಹೇಗೆ ಗೊತ್ತಾಗ್ತದೆ ನಮಗೆ ತುಪ್ಪ ರೆಡಿ ಆಯ್ತಂತ?
ತುಪ್ಪ ಆದರೆ ಅದು ಪಟ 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 ಅಂತ ಶಬ್ದ ಬರ್ತದೆ.
ಹಾ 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 ಹಾ, ಸೂಪರ್.
ಹಾಂ, ಹೌದು, ಆ ಶಬ್ದ ಎಲ್ಲ ನಿಂತಿದ ಕೂಡಲೇ ಅದಕ್ಕೆ ನಾವು ಇದರದ್ದು ವೀಳ್ಯದೆಲೆ ದಂಟು ಹಾಕಬೇಕು, ಹೆಚ್ಚಿನ ಪರಿಮಳ ಬರಲಿಕ್ಕೆ, ಹಾಳಾಗದ.
ಹಾ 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 ಹಾ, ವಂಡರ್ಫುಲ್. ಹಾ
ಅಥವಾ ಕರಿಬೇವು ಸೊಪ್ಪು ಉಂಟಲ್ಲ, ಅದನ್ನು ಹಾಕಿಟ್ಟರೆ ಅದು ತುಂಬ ದಿನ ಹಾಳಾಗದೆ ಉಳಿತದೆ.
ಹಾ ಹಾ ಹಾ, ಎಷ್ಟು ದಿನ ಬರ್ತದೆ ಒಂದು? ನಮಗೆ ಅದು ಹಾಳಾದದ್ದು ಇದೇ ಇಲ್ಲ ಅಲ್ಲ?
ಇಲ್ಲ ಇಲ್ಲ, ಹಾಳಾದದ್ದು ಅಂತಿಲ್ಲ.
ಹೌದು. ಹೌದಾ?
ಸಾಧಾರಣ 2 ತಿಂಗಳೊಳಗೆ ಹಾಳಾಗ್ತದೆ, 2-3 ತಿಂಗಳು.
ಹಾ, ಖಾಲಿ ಆಗ್ತದೆ. ಹೌದು, ಓಕೆ.
ಹೌದು ಹೌದು. ಅಂದರೆ ಆದ ಕೂಡಲೇ ಇನ್ನೊಂದು ಸರ್ತಿ ಆದ ಕೂಡಲೇ ಅದಕ್ಕೆ ಸರಿಯಾಗಿರ್ತದೆ.
ಹೌದು.
ಮತ್ತು ದೇವರ ಕಾರ್ಯಕ್ಕೆ ಅಂದರೆ ನಾವು ಮನೆಯಲ್ಲೇ ಮಾಡಿದ ತುಪ್ಪ, ಮಡಿಯಲ್ಲಿ ಮಾಡಿದ ತುಪ್ಪ ಒಳ್ಳೆ ತುಪ್ಪ ಅಂತಂದು ಆದ ಕೂಡಲೇ ನಾನು ಫಸ್ಟ್ ದೇವರ ಕೋಣೆಗೆ ಹೋಗಿ ತಂದಿಡುದು.
ಹಾ, ಅದೊಂದು ಸಪರೇಟಾಗಿ ಜಾಗ್ರತೆಯಾಗಿ ಮಾಡಿ ಇಡುದು. ಹಾ, ಕರೆಕ್ಟ್.
ಹೌದು ಹೌದು, ಯಾವುದಕ್ಕೂ ಬೇರೆದಕ್ಕೆ ಮುಟ್ಟದೆ ಸ್ವಲ್ಪ ತೆಗೆದಿಡುದು, ಉಳಿದದ್ದು ನಾವು ಮನೆಗೆ ಯೂಸ್ ಮಾಡೋದು
ಸರಿ ಸರಿ. ಹಾ, ಮತ್ತೆ ಅದೇ 1 ಲೀಟರ್ ತುಪ್ಪ ಆಗಬೇಕಾದ್ರೆ ಎಷ್ಟು ದಿನದ್ದು ಇದು? ನಾವು ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡುವ ಅಂತ, ಎಷ್ಟು ದುಡ್ಡು ಆಗ್ತದಂತ.
ಅಂತ. ಹೌದು, ಅಂದರೆ ಒಂದು ತಿಂಗಳು.
ಒಂದು ತಿಂಗಳು ಆಲ್ಮೋಸ್ಟ್ ಅಲ್ಲ, ಒಂದು ಅಂದಾಜು.
ಹೌದು ಹೌದು, ಒಂದು ಇಲ್ಲ ಇಲ್ಲ, ಆದರೂ ಒಂದು ಅಂದಾಜು ಅಂದರೆ ಹೌದು.
ನೀವು ಲೆಕ್ಕ ಮಾಡಲಿಲ್ಲ ಸರಿ, ಹೌದು, ಆದ್ರೂ ಸಹ ಅಂದಾಜು. ಹಾ, ಸೊ ಇದರ ಪ್ರಕಾರ ನಮಗೆ ಲೆಕ್ಕ ಹೇಗೆ ಬರ್ತದೆ ಅಂತ ಹೇಳಿದ್ರೆ, ನೋಡಿ, ಒಂದು ತಿಂಗಳಿಗೆ ನೀವು ಆರೆಂಜ್ ತರುದಾದ್ರೆ ಆಲ್ಮೋಸ್ಟ್ 1500 ರುಪೀಸ್ ಆಗ್ತದಾ?
ಹ್ಞೂ,
ದಿನಕ್ಕೆ 1 ಲೀಟರ್. ದಿನಕ್ಕೆ 1 ಲೀಟರ್ ಅಂದರೆ 50 rupees.
ಹೌದು ಹೌದು. ಹೌದು,
So 50 into 30, almost 1500 rupees ಒಂದು ತಿಂಗಳಿದಾದ್ರೆ ಅದರಲ್ಲಿ 1 ಲೀಟರ್ ಹಾಲು ರೆಡಿ ಮಾಡಿ, ಅಯ್ಯೋ, 1 ಲೀಟರ್ ತುಪ್ಪ ರೆಡಿ ಮಾಡ್ಲಿಕ್ಕೆ ಆಗ್ತದೆ.
30
ಅಂದರೆ ಆಲ್ಮೋಸ್ಟ್ 600 ರುಪೀಸ್ ಸೇವ್ ಮಾಡ್ಬೋದು.
ಮಾಡ್ಬೋದು ಅಂತ.
ಹೌದು, ಅಂದರೆ ಅಂದಾಜು ಕರೆಕ್ಟ್.
ಹೌದು, ಒಂದು ಅಂದಾಜು, ಸರಿ ಲೆಕ್ಕ ಇಲ್ಲ.
ಹಾ, ಒಳ್ಳೇದಲ್ಲ.
ಮತ್ತು ಹೌದು, ಕೆನೆ ಸ್ವಲ್ಪ ಅಂದರೆ ಹಾಲು ಕಾಯಿಸಿದ ಮೇಲೆ ಓಪನ್ ಇಡಬೇಕು ಸ್ವಲ್ಪ ಹೊತ್ತು, ಆಗ ಅಲ್ಲಿ ಕೆನೆ ಕಟ್ತದೆ.
ಹಾ, ಜಾಸ್ತಿ ಕೆನೆ ಕಟ್ಟಿದಷ್ಟು ಜಾಸ್ತಿ ಒಳ್ಳೇದು.
ಹೌದು ಹೌದು ಹೌದು.
ಹೌದು.
ಕೆಲವರು ಫ್ರಿಜ್ಜಲ್ಲಿಟ್ಟು ದಪ್ಪ ಮಾಡಿ ತೆಗಿತಾರೆ, ಆದರೆ ಅದು ಹೊರಗೆ ತೆಗೆದ ಮೇಲೆ ಅದು ಆ ಹಾಲುಗೆ ಟೇಸ್ಟ್ ಇರುವುದಿಲ್ಲ ಅಂತ ನಾನು ಒಳಗಿಡುವುದಿಲ್ಲ, ಇಲ್ಲದ್ರೆ ಇನ್ನೂ ದಪ್ಪ ಬರ್ತದೆ.
ಹಾ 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 ಹಾ, ಹಾಗೆ.
ಹ್ಞೂ,
ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ನಾನು ಹೊರಗೆ ಇರಲಿ ಕಾಯ್ತೇವೆ.
ಹಾಂ, ಈಗ ಎಂತ ಉಂಟು ಸ್ಟೇಟಸ್ ಇದ್ರದ್ದು?
ಈಗ ಇನ್ನೂ 5 ನಿಮಿಷ ಬೇಕಾಗ್ತದೆ.
ಇನ್ನೊಂದು ಎಷ್ಟು ಎಷ್ಟು ಏನು ಆಲ್ಮೋಸ್ಟ್ 5 ನಿಮಿಷ. ನಿಮ್ಮ ಲೆಕ್ಕ ಪ್ರಕಾರ ಎಷ್ಟು ನಿಮಿಷ?
ಕಾಲು ಗಂಟೆ ಆಗ್ತದ.
ಕಾಲು ಗಂಟೆ ಅಲ್ಲ?
ಹೌದು, 3.
ಹಾಂ, ಮತ್ತೆ ಪರಿಮಳ ಬರುವಾಗ ಗೊತ್ತಾಗ್ತದೆ.
ಹೌದು, ಇಡೀ ಮನೆಗೆ ಸುಮಾರು ಹೊತ್ತುವರೆಗೆ ತುಪ್ಪದೇ ಪರಿಮಳ ಬರ್ತದೆ.
ಹಾಂ ಹಾಂ
ಗೊತ್ತಾಯ್ತಾ? ಮತ್ತು ಹೊರಗಿದ್ರೂ ಸಹ ತುಪ್ಪ ಎಂತ.
ಗೊತ್ತಾಗ್ತದೆ, ಮನೇಲಿ ತುಪ್ಪ ಮಾಡ್ತಾ ಇದ್ದಾರಂತ.
ಹೌದು. ಮತ್ತು ಶೀತ ಗೀತ ಇದ್ದವರಿಗೆ ಮೂಗಲ್ಲೆಲ್ಲ ಹೋದರೆ ಉಂಟಲ್ಲ ಇದರದ್ದು.
ಹಾ, ಅದು ನೀವು ಎಂತದು ಲಾಸ್ಟಿಗೆ ಇದು ಮಾಡ್ತೀರಲ್ಲ, ಅದು ಎಂತ ಕತೆ ಅದು ಸರ್?
ಹೌದು. ಆ ಉಳ್ದದಾ?
ಹಾ, ಹೌದು.
ಹೌದು, ನಾನದು ಉಳ್ದದ್ದೆಂತ ಮಾಡ್ತೇನೆ ಅಂದರೆ, ಕೆಲವರೆಲ್ಲ ಸ್ವೀಟೆಲ್ಲ ಮಾಡ್ತಾರಂತ ಅದು ಯೂಟ್ಯೂಬಲ್ಲಿ ನೋಡಿದೆ.
ಹಾ,
ನಾನು ಹಾಗಲ್ಲ, ನಾವು ಪಲ್ಯ ಗಿಲ್ಯ ಮಾಡೋದಾದರೆ ಸ್ವಲ್ಪ ಸ್ವಲ್ಪ ಅದರದ್ದು, ಅದು ಹಾಲಿದ್ದೇ ಕೆನೆದಲ್ವ, ಅದಕ್ಕೆ ಸ್ವಲ್ಪ ಪಲ್ಯ ಮಾಡುವಾಗ ಚೂರು ಚೂರು ಹಾಕಿ ಅದನ್ನು ಖಾಲಿ ಮಾಡ್ತೇನೆ ನಾನು.
ತುಪ್ಪ. ಹಾ ಹಾ, ಅದರಲ್ಲಿ ಸಹ ಒಂದು ಒಳ್ಳೆ ಪೌಷ್ಟಿಕ ಆಹಾರ.
ಮತ್ತು ಬೆಕ್ಕಿದ್ದರೆ, ಹೌದು, ಬೆಕ್ಕು ಇದ್ದರೆ ಬೆಕ್ಕಿಗೆ ಅನ್ನದೊಟ್ಟಿಗೆ ಮಾಡಿದರೆ ಬೆಕ್ಕು ಜೀವ ಬಿಟ್ಟು, ಹೌದು, ದಿವಸ ತಿಂತದೆ.
ಹಾ, ಆಯ್ತು, ಪಂಚಪ್ರಾಣ.
ಮೊದಲು ನಮ್ಮನೇಲಿ ಬೆಕ್ಕಿತ್ತು, ಬೆಕ್ಕಿಗೆ ಅದನ್ನೇ ಸ್ವಲ್ಪ ಹಾಕುದು, ಇಷ್ಟು ಅನ್ನ ಹಾಕಿದರೆ ಆಯಿತು, ತಿಂತದೆ.
ಹೌದು ಹೌದು, ನಂಗೆ ಇದು ನೆನಪುಂಟು. ಅದು ತುಪ್ಪದಲ್ಲಿ ಉಳಿದದ್ದು ಸ್ಪೆಷಲ್ ಒಂದು ಡಬ್ಬದಲ್ಲಿ ತೆಗೆದಿಡ್ತಿದ್ರು, ಅದರಲ್ಲಿ ಸ್ವಲ್ಪ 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 ಡೈಲಿ ಬೆಕ್ಕಿಗೆ ಹಾಕುದು.
ಹಾಂ
ಬೆಕ್ಕುಂಟಲ್ಲ, ಎಲ್ಲಿದ್ರು ಸಹ ಓಡಿ ಬಂದು ಅದು ತಿಂತಿತ್ತು. ಇದು ನಂಗೆ ನೆನಪುಂಟು. ಸೊ ನೋಡಿ ಎಷ್ಟೆಲ್ಲ ಅಡ್ವಾಂಟೇಜ್ ಉಂಟಂತ. ಮತ್ತೆ ನಂಗೆ ಇದು ಸಹ ಕೇಳಲಿಕ್ಕಿತ್ತು, ಅದೇ.
ಹಾಂ ಹೌದು, ಸಜ್ಜಿಗೆ ಮಾಡೋದಾದರೆ ಅದಕ್ಕೆ ಹಾಕೋದು, ಅದು ಸಹ ತುಪ್ಪದ ಸ್ಮೆಲ್ ಬರ್ತದೆ ಅದಕ್ಕೆ.
ಹಾ, ನಂಗೆ ನಾರ್ಮಲ್ ತುಪ್ಪ ಮತ್ತೆ ಈಗ ನೀವು ಮಾಡಿದ ತುಪ್ಪ ಮತ್ತು ಅಂಗಡಿಯಲ್ಲಿ ತಕೊಳ್ಳೋ ತುಪ್ಪ, ಇದರದ್ದು ಸ್ವಲ್ಪ ನೀವು ಎಂತ ಅಂದ್ರೆ, ಒಂದು ನಿಮ್ಗೆ ಸಮಾಧಾನ, ನಿಮ್ಗೆ ಒಂದು ನಾವೇ ಮಾಡಿದಂತ ಒಂದು ಎಷ್ಟೊಂದು ಖುಷಿ, ಅದು ಬಿಟ್ಟು ಬೇರೆ.
ಹಾಂ ಹಾಂ ಹೌದು ಹಾಂ ಹಾಂ ನಮಗೆ ಸಮಾಧಾನ. ಹೌದು, ಮತ್ತೆ ಹೌದು, ಮತ್ತೆ ನಮಗೆ ದೇವರ ಹೋಮ ಗೀಮ ಇದ್ದರೆ ಮಾತ್ರ ನಾವು ಹೊರಗಿಂದ ತಂದದ್ದು.
ಹಾ ಸರಿ, ಹಾ,
ಆದ್ದರಿಂದ ಅದರದ್ದು ಇದರದ್ದು ವ್ಯತ್ಯಾಸ ನಾವು ಮಾಡಿದಂತಹ ಇದು ಮಾತ್ರ. ಅದು ಮತ್ತೆ ಒಳ್ಳೆದಿರ್ತದೆ ಅಂತ ನಂಗೆ ಗೊತ್ತಿಲ್ಲ, ಅದು ಸರಿ ಮಾಡಲಿಲ್ಲ ಹೊರಗೆ.
ನಾವು ಟ್ರೈ ಮಾಡಲಿಲ್ಲ, ಆದ್ರೂ ಬೆಸ್ಟ್ ಅಂದ್ರೆ ನಾವೇ ಮಾಡಿದ್ದು.
ಹೌದು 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 ಇಲ್ಲ, ಹೌದು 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 ಹೌದಾ.
ಮತ್ತೆ ಇದರಲ್ಲಿ ಎಂತ ಪ್ರಿಸರ್ವೇಟಿವ್ ಎಲ್ಲ ಹಾಕ್ಲಿಲ್ಲ, ಅದು ಒಂದು ಇರ್ತದಲ್ಲ. ಹೌದು ಹೌದು, ನಂಗೆ ಗೊತ್ತಿಲ್ಲ ನಿಜ ನಿಜ ತುಪ್ಪದಲ್ಲಿ ಪ್ರಿಸರ್ವೇಟಿವ್ ಹಾಕ್ತಾರೆ ಇಲ್ವೋ ಗೊತ್ತಿಲ್ಲ. ಇದು ನನ್ನ ಫ್ರೆಂಡ್ ಇದ್ದಾನೆ, ಅವರ ಮನೆಯಲ್ಲಿ ದೊಡ್ಡ ಸ್ಕೇಲಲ್ಲಿ ತುಪ್ಪ ಆಗ್ತದೆ. ಸೊ ಅವನ ಹತ್ರ ಮಾತಾಡಿದ್ರೆ ಕ್ಲಾರಿಟಿ ಸಿಗ್ತದೆ. ಸೊ ಎನಿವೇಸ್, ಈಗ ನಾವು ಆಲ್ಮೋಸ್ಟ್ ಎಷ್ಟು ಹೊತ್ತು ಶಬ್ದ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು ಮೆಲ್ಲ ಅಲ್ಲ.
ಇಲ್ಲ ಇಲ್ಲ, ಅದು ಪಟ್ ಪಟ್ ಅಂತ ಹೊಡಿತದೆ, ಇನ್ನೂ ಆಗಲಿಲ್ಲ, ಆಗ್ತಾ ಬಂತು.
ಹಾ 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 ಹಾ
ಕಲರ್ ಚೇಂಜ್ ಆಯ್ತು ನೋಡಿ, ಕಲರ್ ಚೇಂಜ್ ಆಯಿತು.
ಹ್ಮ್ ಹ್ಮ್ ಹೌದು,
ಹಾಂ, ಶಬ್ದ ಬಂತು, ಪಟ್ ಪಟ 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 ಪಟ. ಅದು ಸೌಂಡು ನಿಲ್ಲಬೇಕು ಪಟ್ ಅಂತ.
ಸೌಂಡ್ ಬರೋದು ನಿಲ್ಬೇಕು ಅದು. ಹಾ,
ಹೌದು ಹೌದು ಹೌದು
ಇದಾದ ನಂತರ ನೀವು ಸ್ವಲ್ಪ ಹೊತ್ತು ಇಡ್ತೀರಲ್ಲ ಅದು, ಮತ್ತೆ ಗಾಳಿಸೋದು.
ಹೌದು ಹೌದು, ಗಾಳಿಸಿ ಮತ್ತು ಭರಣಿಗೆ ಹಾಕಿ.
ಹೌದು ಹೌದು, ಹಾಗೆ.
ಗ್ಲಾಸಿನ ಕಂಟೆಂಟಲ್ಲಿ ಹಾಕಿದರೆ ಒಳ್ಳೆಯದು, ಪ್ಲಾಸ್ಟಿಕಲ್ಲಿ ಹಾಕೋದ್ಕಿಂತ, ಅಥವಾ ಸ್ಟೀಲಿನ ಪಾತ್ರೆಯಲ್ಲಿ ಹಾಕಿ.
ಹ್ಮ್, ದೇವರ ಕೋಣೆಯಲ್ಲಿ ಯೂಸ್ ಮಾಡುವಂಥದ್ದಲ್ಲ.
ಹೌದು ಹೌದು, ಇದು ದೇವರಿಗೆ ಅಂತ ಯೂಸ್ ಮಾಡೋದು.
ಹೀಗೆ ನೀವು ಮನೆಯಲ್ಲಿ ತುಪ್ಪ ಹೇಗೆ ಮಾಡುದಂತೆಲ್ಲ ನೋಡಿದ್ರಿ. ಇದರಿಂದ ನಿಮಗೆ ಸಹ ತುಂಬ ಯೂಸ್ ಆಯ್ತಂತ ನಾನು ಅನ್ಸ್ಕೊಳ್ತೇನೆ. ಹೀಗೆ ಇನ್ನೂ ಸಹ ನಾಳೆ ನಾಡ್ದು ಡೈಲಿ ನಾವು ಜಾಸ್ತಿ ಜಾಸ್ತಿ ಇನ್ನೂ ಸಹ ವಿಡಿಯೋ ತೋರಿಸ್ತೇವೆ. ಒಳ್ಳೆ ಒಳ್ಳೆ ಆದಷ್ಟು ವ್ಯಾಲ್ಯೂ ಕೊಡುವಂಥ ಕಂಟೆಂಟ್ ತೋರಿಸ್ತೇನೆ. ಇಷ್ಟೊತ್ತು ನೋಡಿದ ಎಲ್ರಿಗೂ ಸಹ thank you, bye.